ಮುಖ್ಯವಾಗಿ ಯುವಕರಲ್ಲಿ ಯಾರೂ ಕೂಡ ನಂದಿ ರೋಡ್ಗೆ ರಾತ್ರಿ 10 ಗಂಟೆ ಮೇಲೆ ಯಾರೂ ಬರತಕ್ಕದ್ದಲ್ಲ.
ಹೊಸ ವರ್ಷದ ಆಚರಣೆಯ ಪ್ರಯುಕ್ತ ಪೊಲೀಸ್ ಭದ್ರತೆ ಹೆಚ್ಚಿಸಲಾಗಿದೆ. ನಂದಿ ಮುಖ್ಯ ರಸ್ತೆ ಸುತ್ತಮುತ್ತಲಿನ ಯಾವುದೇ ರಸ್ತೆಯಲ್ಲಿ ಹೊಸ ವರ್ಷದ ಆಚರಣೆ ಯಾವುದೂ ಇರುವುದಿಲ್ಲ. ಆಚರಣೆಗೆ ಅನುಮತಿಯೂ ಸಹ ಕೊಟ್ಟಿರುವುದಿಲ್ಲ. ಸಾರ್ವಜನಿಕರು ನಂದಿಯ ಸುತ್ತಮುತ್ತ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ ಹೊಸ ವರ್ಷದ ಆಚರಣೆ ಇದೆ ಎಂದು ಡಿಸೆಂಬರ್ 31ರ ರಾತ್ರಿ ಬರುವಂತಹವರಿದ್ರೆ ಅಂತಹವರಿಗೆ ನಿರ್ಬಂಧವಾಗಿರುತ್ತದೆ. ರಸ್ತೆಯಲ್ಲಿ ಪೊಲೀಸ್ ಬಂದೋಬಸ್ತ್ ಇರುತ್ತದೆ. ರಸ್ತೆಯಲ್ಲಿ ಬ್ಯಾರಿಕೇಡ್ಗಳನ್ನು ಅಳವಡಿಸಲಾಗಿರುತ್ತದೆ. 10 ಗಂಟೆಯ ನಂತರ ಯಾರನ್ನೂ ಸಹ ಬಿಡುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು.
ಭದ್ರತೆಯನ್ನು ಹೆಚ್ಚಳ ಮಾಡಲಾಗಿದೆ. ಮುಖ್ಯವಾಗಿ ನಂದಿ ಮುಖ್ಯ ರಸ್ತೆಯ ಮತ್ತು ನಂದಿ ಸುತ್ತಮುತ್ತಲಿನಲ್ಲಿ ಯಾವುದೇ ರೀತಿಯ ಹೊಸ ವರ್ಷದ ಆಚರಣೆಗಳು ಯಾವುದೂ ಇರೋದಿಲ್ಲ. ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಯಾವುದೇ ರೀತಿಯ ಪರ್ಮಿಷನ್ನು ಕೊಟ್ಟಿರೋದಿಲ್ಲ. ಆದ್ದರಿಂದ ಸಾರ್ವಜನಿಕರಲ್ಲಿ ಒಂದು ವಿನಂತಿ ಏನು ಅಂತಂದರೆ, ನಂದಿಯ ಸುತ್ತಮುತ್ತ ನ್ಯೂ ಇಯರ್ಗೆ ಸಂಬಂಧಪಟ್ಟಂತೆ ಸೆಲೆಬ್ರೇಷನ್ಗಳಿದೆ, ಹೊಸ ವರ್ಷಾಚರಣೆ ಇರುತ್ತೆ ಅಂತ ಯಾರಾದರೂ 31st night ಬರೋದಿದ್ದರೆ ಅಂಥವರು ಸ್ಟಾಪ್ ಮಾಡಬೇಕು, ಯಾರು ಬರೋ ರೀತಿ ಇರೋದಿಲ್ಲ. ಹಾಗೆಯೇ ಮತ್ತು ಸೂಕ್ತ ಪೊಲೀಸ್ ಬಂದೋಬಸ್ತು ಮತ್ತು ರಸ್ತೆಗಳಲ್ಲಿ ಬ್ಯಾರಿಕೇಡ್ಸ್ ನಿರ್ಮಿಸಿರೋದ್ರಿಂದ 10 ಗಂಟೆ ಮೇಲೆ ಯಾರನ್ನೂ ಕೂಡ ಅಲ್ಲಿಗೆ ಬಿಡೋದಿಲ್ಲ.
ಇನ್ನು ನಂದಿ ಬೆಟ್ಟದ ಮುಖ್ಯ ರಸ್ತೆ ಸೇರಿದಂತೆ ಇತರೆ ಸಂಪರ್ಕ ರಸ್ತೆಗಳಲ್ಲಿ ವೀಲಿಂಗ್, ಓಪನ್ ಕಾರುಗಳಲ್ಲಿ ಓಡಾಡುವುದಕ್ಕೆ ಕಡಿವಾಣ ಇರುತ್ತದೆ. ಮುಖ್ಯವಾಗಿ ಯುವಕರು ಬರಬಾರದು. ನಂದಿ ಸುತ್ತಮುತ್ತ ಈಗಾಗಲೇ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಇದ್ದವರು ಅವರ ಕಾರ್ಯಕ್ರಮಗಳನ್ನು ಪೂರ್ವ ತಯಾರಿಯೊಂದಿಗೆ ಮೊದಲೇ ಅನುಮತಿಯೊಂದಿಗೆ ಮಾಡಿಕೊಳ್ಳುತ್ತಿರುತ್ತಾರೆ. ಸ್ಥಳೀಯ ಗ್ರಾಮಸ್ಥರ ಸಂಚಾರಕ್ಕೆ ಅಡ್ಡಿಪಡಿಸುವುದಿಲ್ಲ. ಮುಖ್ಯವಾಗಿ ಬೆಂಗಳೂರು ಇತರೆ ಕಡೆಗಳಿಂದ ಬರುವವರು ಸುಖ ಸುಮ್ಮನೆ ರಸ್ತೆಯಲ್ಲಿ ಅಡ್ಡಾಡುವುದಕ್ಕೆ ನಿಷೇಧ ಇರುತ್ತದೆ. ಒಂದು ವೇಳೆ ಮುಖ್ಯ ರಸ್ತೆಯಲ್ಲಿ ಯಾರಾದರೂ ವೀಲಿಂಗ್ ಇನ್ನಿತರೆ ಅಹಿತಕರ ಘಟನೆಗಳಲ್ಲಿ ತೊಡಗಿರುವ, ತೊಂದರೆಯಾಗುತ್ತಿರುವ ಬಗ್ಗೆ ಮಾಹಿತಿ ಕಂಡುಬಂದಲ್ಲಿ ಸಾರ್ವಜನಿಕರು 112ಗೆ ಕರೆ ಮಾಡಬೇಕು. ಜೊತೆಗೆ ನಂದಿ ಮುಖ್ಯ ರಸ್ತೆಯಲ್ಲಿ 50 ಪೊಲೀಸ್ ಸಿಬ್ಬಂದಿ ನಿಯೋಜಿಸಲಾಗಿರುತ್ತದೆ. ಪ್ರೆಸ್ಟೀಜ್ ಗಾಲ್ಫ್ ಶೈರ್ ಬಳಿ ಪೊಲೀಸ್ ಚೌಕಿ ಮಾಡಲಾಗಿದ್ದು ಅಲ್ಲಿ ದೂರು ದಾಖಲಿಸಬಹುದು ಎಂದು ಮಾಹಿತಿ ನೀಡಿದರು.
ಆ ರಸ್ತೆಗಳಲ್ಲಿ ವೀಲಿಂಗ್ ಮಾಡೋದು ಮತ್ತು ಓಪನ್ ಕಾರ್ಗಳಲ್ಲಿ ಓಡಾಡುವಂಥದ್ದು ಇದು ಎಲ್ಲದಕ್ಕೂ ಕಡಿವಾಣ ಹಾಕಲಾಗಿರುತ್ತದೆ. ಯಾವುದೇ ಕಾರಣಕ್ಕೂ ನಂದಿ ಮುಖ್ಯ ರಸ್ತೆಯಲ್ಲಿ ಯಾರು ಮತ್ತು ಮುಖ್ಯವಾಗಿ ಯುವಕರು ಕೂಡ ಯಾರು ಕೂಡ ಅಲ್ಲಿ ಬರಬಾರದು. ಮತ್ತು ಇನ್ನೊಂದೇನು ಅಂತಂದರೆ, ನಂದಿ ಸುತ್ತಮುತ್ತ ಇರುವಂಥ ಈಗ ಆಲ್ರೆಡಿ ರೆಸಾರ್ಟ್ಗಳು, ಹೋಮ್ ಸ್ಟೇಗಳು ಆ ಥರದ್ದು ಏನಾದರೂ ಇದ್ದರೆ ಅವರು ಇನ್ಮೇಟ್ಸ್ ಆಗಿ ಅವ್ರ ಕಾರ್ಯಕ್ರಮವನ್ನು ಮಾಡ್ಕೊತಾ ಇರ್ತಾರೆ. ಅಂಥವ್ರಿಗೆ ಅವಕಾಶ ಬಿಟ್ಟರೆ ಬೇರೆ ಇನ್ಯಾರಿಗೂ ಕೂಡ ಅವಕಾಶ ಆ ನಂದಿ ಮುಖ್ಯ ರಸ್ತೆಯಲ್ಲಿ ಇರೋದಿಲ್ಲ. ಸ್ಥಳೀಯರು ಮುಖ್ಯವಾಗಿ ಸ್ಥಳೀಯರು ಗೊತ್ತಿರುತ್ತೆ, ಸ್ಥಳೀಯರು ಯಾರ್ಯಾರು ಅಂತಲೂ ಗೊತ್ತಿರುತ್ತೆ. ಲೋಕಲ್ ಅವರು ಆರಾಮಾಗಿ ಅಡ್ಡಾಡ್ಬೋದು, ಅವ್ರಿಗೆ ಯಾವುದಂಥ ರೆಸ್ಟ್ರಿಕ್ಷನ್ ಇರಲ್ಲ. ಮುಖ್ಯವಾಗಿ ಬೆಂಗಳೂರು ನಗರದಿಂದ ಬರುವಂಥವ್ರಿಗೆ ಯಾವುದೇ ರೀತಿಯ ರಾತ್ರಿ 10 ಗಂಟೆ ಮೇಲೆ ನಂದಿ ಮುಖ್ಯ ರಸ್ತೆ ಬಂದಾಗಿರ್ತದೆ, ಬ್ಯಾರಿಕೇಡ್ಸ್ ಆಗಿರುತ್ತದೆ. ಹಾಗಾಗಿ ಸಾರ್ವಜನಿಕರಲ್ಲಿ ಒಂದು ಮನವಿ, ಮುಖ್ಯವಾಗಿ ಯುವಕರಲ್ಲಿ ಯಾರೂ ಕೂಡ ನಂದಿ ರೋಡ್ಗೆ ರಾತ್ರಿ 10 ಗಂಟೆ ಮೇಲೆ ಯಾರೂ ಬರತಕ್ಕದ್ದಲ್ಲ.
ನಂದಿ ಮುಖ್ಯ ರಸ್ತೆಯಲ್ಲಿ ಯಾರಾದರೂ ತಮಗೆ ಏನಾದರೂ ತುಂಬ ತೊಂದರೆ ಕೊಡ್ತಾ ಇದ್ದಾರೆ ಮತ್ತು ವೀಲಿಂಗ್ ಮಾಡ್ತಾ ಇದ್ದಾರೆ ಮತ್ತು ಇನ್ಯಾವುದೇ ರೀತಿಯ ಅಹಿತಕರ ಘಟನೆಗಳಲ್ಲಿ ತೊಡಗಿದ್ದಾರೆ ಅಂತ ಏನಾದರೂ ತಮಗೆ ಸಾರ್ವಜನಿಕರಲ್ಲಿ ಇನ್ಫಾರ್ಮೇಷನ್ ಬಂದರೆ 112ಗೆ, ERSS 112ಗೆ ಕಾಲ್ ಮಾಡತಕ್ಕದ್ದು. ಅದೇ ರೀತಿ ನಂದಿ ಮುಖ್ಯ ರಸ್ತೆಯಲ್ಲಿ ಇನ್ಕ್ಲೂಡ್ ನನ್ನೂ ಸೇರಿಸಿ ಸಬ್ ಇನ್ಸ್ಪೆಕ್ಟ್ರು ಮತ್ತು ಒಂದು 50 ಜನ ಸ್ಟಾಫ್ ಇರ್ತವೆ. ಮತ್ತು ಅಲ್ಲಿ ಪ್ರೆಸ್ಟೀಜ್ ಗಾಲ್ಫ್ ಶೇರಿ ಮುಂದೆ ನಮ್ಮದು OP ಇರುತ್ತದೆ. ಆ OPಗೆ ಬಂದು ಯಾರು ಬೇಕಾದರೂ ಬಂದು ಕಂಪ್ಲೇಂಟ್ ಕೊಡ್ಬೋದು.
Haider Sab, ENEWS TV, Devanahalli.